ಇರಲು ಸೂರಿಲ್ಲದೆ ಈಗ ಪರದಾಡುವಂಥ ಪರಿಸ್ಥಿತಿ ಇಲ್ಲಿನ ಕುಟುಂಬಸ್ಥರಿಗೆ ನಿರ್ಮಾಣ ಆಗಿರುವಂಥದ್ದು.
ನಮಗೆ ಪರಿಹಾರ ಧನ ಕೊಟ್ಟಿಲ್ಲ, ಪ್ರೋತ್ಸಾಹ ಧನ ಕೊಟ್ಟಿಲ್ಲ, ಇದುವರೆಗೂ 1 ರೂಪಾಯಿ ತಗೊಂಡಿಲ್ಲ. ಈ ಥರ ಬಂದು ಏಕಾಏಕಿ ಹೊಡೆದ್ಬಿಟ್ರು.
ನಮಗೆ ಇರೋದಕ್ಕೂ ಜಾಗ ಇಲ್ಲ, ದನ ಕರುಗಳು ಜಾಗ ಇಲ್ಲ, ನೀರು ಇಲ್ಲ, ಕರೆಂಟು ಇಲ್ಲ. ನಾವು ಬೈಲಲ್ಲಿ ವಾಸ ಮಾಡುವಂಥವ್ರು.
ಇದು ಏನೋ ಕಳ್ತನ ಜಮೀನಾ ನಮ್ಮ ತಾತ ತಗೊಂಡಿದ್ದು, ಮಕ್ಕಳು ಉಪಯೋಗಿಸ್ಕೋಬೋದು. ಅವ್ರ ಅಚ್ಚುಕಟ್ಟ ಮನೆ ಕಳಿ, ಏಸು ರೂಮಲ್ಲಿ ಮಡಿಕಲಿ, ನಾವು ಇಲ್ಲೇ ಮನೆ ಕತ್ತೀವಿ. ನಮ್ಮ ಕಷ್ಟ ಅವ್ರಿಗೆ ಅರಿವಾಲಿ, ನಮ್ಮ ಕಷ್ಟ ಅರಿವಾಗ್ಬಿಟ್ಟು ಆಗಲ್ಲ.
ಶಾಂತಿಯಾಗಿದ್ದ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಬೆಳ್ಳಂಬೆಳಗ್ಗೆ JCB ಸದ್ದು ಗರ್ಜಿಸಿತ್ತು. ಮೈಸೂರಿನ ವಿಜಯನಗರದಲ್ಲಿರುವಂಥ 4ನೇ ಹಂತದಲ್ಲಿ ಸಾಕಷ್ಟು ವರ್ಷಗಳಿಂದ ವಾಸವಾಗಿದ್ದಂತಹ ಮನೆಗೆ ಏಕಾಏಕಿ MUDA ಅಧಿಕಾರಿಗಳು ಈ ಒಂದು ಜಾಗಕ್ಕೆ ಭೇಟಿ ಕೊಟ್ಟು ಏಕಾಏಕಿ ಇಲ್ಲಿದ್ದಂತಹ ಕುಟುಂಬವನ್ನ ಹೊರಗಾಕಿ ಇಲ್ಲಿನ ಸ್ಥಳದಲ್ಲಿ ಏನಿದೆ ಈ ಒಂದು ಸ್ಥಳದಲ್ಲಿ ಇದ್ದಂಥ ಮನೆಯನ್ನ ಡೆಮಾಲಿಷ್ ಮಾಡೋಕ್ಕೆ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತ ಆರೋಪ ಕೂಡ ಕೇಳಿಬಂದಿತ್ತು. ಬೆಳಗ್ಗೆ ಕೂಡ ಸಾಕಷ್ಟು ಈ ಒಂದು ಜಾಗದಲ್ಲಿ ಹೈ ಡ್ರಾಮಾ ಕೂಡ ನಡೀತಾ ಇತ್ತು. ಅಂದ್ರೆ ಇಲ್ಲಿ ವಾಸವಾಗಿದ್ದಂತಹ ಜಾಗ ಏನಿದೆ, ಈ ಒಂದು ಜಾಗವನ್ನ ಸರ್ಕಾರಕ್ಕೆ ಸೇರಿದಂಥ ಜಾಗ ಅಂತ ಹೇಳಿ ಸಂಪೂರ್ಣವಾಗಿ ಇಲ್ಲಿ ಏನ್ ಮನೆ ಇತ್ತು ಈ ಒಂದು ಮನೆಗಳನ್ನ ಡೆಮಾಲಿಷ್ ಮಾಡಿ ಮನೆ ಒಳಗಿದ್ದಂತಹ ಕುಟುಂಬಸ್ಥರನ್ನ ಹೊರಗಾಕುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಸೊ ಹೀಗಾಗಿ ಈ ಒಂದು ಘಟನೆ ನಡೆದು ಸಾಕಷ್ಟು ಒಂದು 5ರಿಂದ 6 ಗಂಟೆಗಳಾಗಿದೆ. ಇಲ್ಲಿನ ಪರಿಸ್ಥಿತಿ ಇದಾಗಿರುವಂಥದ್ದು. ಈಗ ವಾಸಕ್ಕೆ ಮನೆ ಇಲ್ಲದೆ ಇಲ್ಲಿಂದ ಕುಟುಂಬಸ್ಥರು ಈಗ ಒಡೆದಾಕಿದಂತಹ ಜಾಗದಲ್ಲಿ ಆಕಾಶ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಏನು ಈ ಒಂದು ಜಾಗದಲ್ಲಿ ಮನೆ ಇತ್ತು, ಇಲ್ಲೊಂದು ಕುಟುಂಬ ಕೂಡ ವಾಸವಾಗಿತ್ತು. ಬೆಳಗ್ಗೆ ಏಕಾಏಕಿ ಬಂದಂತಹ MUDA ಅಧಿಕಾರಿಗಳು ಈ ಒಂದು ಜಾಗವನ್ನ ಸಂಪೂರ್ಣವಾಗಿ ಡೆಮಾಲಿಷ್ ಮಾಡುವ ಮುಖಾಂತರ ಕುಟುಂಬಸ್ಥರನ್ನ ಹೊರಗಾಕುವಂತ ಕೆಲಸ ಕೂಡ ಮಾಡಿತ್ತು. ಇದೀಗ ಕುಟುಂಬಸ್ಥರು ಸೂರಿಲ್ಲದೆ ಈಗ ಈ ಒಂದು ಖಾಲಿ ಜಾಗದಲ್ಲಿ ನಿಂತು ನ್ಯಾಯಕ್ಕಾಗಿ ಬೇಡಿಕೆ ಇಡ್ತಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಬೆಳಗಿನಿಂದಲೂ ಕೂಡ ಸಾಕಷ್ಟು ಹೈ ಡ್ರಾಮಾ ಏರ್ಪಟ್ಟಿದ್ದಂಥ ಜಾಗದಲ್ಲಿ ಈಗಾಗಲೇ ಕುಟುಂಬಸ್ಥರು ಬೀಡುಬಿಟ್ಟಿದ್ದಾರೆ. ಇರಲು ಸೂರಿಲ್ಲದೆ ಈಗ ಪರದಾಡುವಂಥ ಪರಿಸ್ಥಿತಿ ಇಲ್ಲಿನ ಕುಟುಂಬಸ್ಥರಿಗೆ ನಿರ್ಮಾಣ ಆಗಿರುವಂಥದ್ದು. ಏನಾಯ್ತು ಸರ್ ಬೆಳಗ್ಗೆ?
ಸರ್, ಬೆಳಿಗ್ಗೆ ಮೂಡಾದವರು ಮತ್ತು ಪೊಲೀಸ್ನವರು ರಕ್ಷಣೆ ತಗೊಂಡು ನಮಗೆ ಏಕಾಏಕಿ ನಮಗೇನು ನೋಟಿಸ್ ಕೊಡದಂತೆ ಬಂದು ಡೆಮಾಲಿಷ್ ಮಾಡಿಬಿಟ್ರು ಸರ್. ನಾವು ನಮಗೆ ಪರಿಹಾರ ಧನ ಕೊಟ್ಟಿಲ್ಲ, ಪ್ರೋತ್ಸಾಹ ಧನ ಕೊಟ್ಟಿಲ್ಲ, ಮತ್ತು ನಮ್ದು ಏನು ಎಂತೂ ಏನೂ ಕೇಳಿಲ್ಲ, ನಮಗೇನು ಗೊತ್ತಿಲ್ಲ, ನಾವು ಏನು ತಗೊಂಡು ಇಲ್ಲ, ಇದುವರೆಗೂ 1 ರೂಪಾಯಿ ತಗೊಂಡಿಲ್ಲ. ಈ ಥರ ಬಂದು ಏಕಾಏಕಿ ಹೊಡೆದ್ಬಿಟ್ರು.
ಏನಕ್ಕೆ ಸರ್ ಏಕಾಏಕಿ ಹೊಡಿತಾರೆ? ಯಾವ ಜಾಗ ಇದು, ಏನಾಗೈತೆ ಈಗ?
ಈ ಜಾಗ ನಮ್ಮ ತಾತನಿಗೆ 1957ನೇ ಇಸ್ವಿಲಿ ನಮ್ಮ ತಾತ ಪರ್ಚೇಸ್ ಮಾಡಿದ್ದು. ನಮ್ಮ ತಾತ ಪೌತಿ ತೀರೋದ್ಮೇಲೆ ನಮ್ಮ ಚಿಕ್ಕಪ್ಪಂಗೆ ನಮ್ಮ ತಂದೆಗೆ ಖಾತೆ ಆಯಿತು, ಪೌತಿ ಖಾತೆ ಆಯಿತು. ಅವ್ರು ತೀರೋದ್ಮೇಲೆ ನಾವು ಪೌತಿ ಖಾತೆ ಮಾಡಿಸ್ಕೊಂಡು ಕೋರ್ಟಲ್ಲಿ ಸ್ಟೇಟಸ್ ಕೋ ತಗೊಂಡು ಮಾಡ್ತಾಯಿದ್ದು. ಕೋರ್ಟಲ್ಲಿ ಮೊನ್ನೆ 2013ರಲ್ಲಿ ಏನಿದೆ ಅದನ್ನು ಕೊಡಿ ಅಂತ ಕೋರ್ಟು ಆರ್ಡ್ರ್ ಮಾಡಿತ್ತು. ಇವರು ಹೋಗಿ ನಾವು ಕೇಳೋದಕ್ಕೆ ನೀವು ಕೋರ್ಟ್ಗೆ ಹೋಗಿ ಮೂಡಕ್ಕೆ ಹೋಗಿ, ಕೋರ್ಟ್ಗೆ ಹೋಗಿ ನೀವು ಅಂತ ಹೇಳಿದ್ರು ಮೂಡಾದವರು. ಆಗ ನಾವು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಅಪೀಲ್ ಹಾಕಿದ್ದೀವಿ. ಈಗ ಡಬಲ್ ಬೆಂಚಲ್ಲಿ ಕೇಸ್ ನಡೀತಾ ಇದೆ. 17ಕ್ಕೆ ಕೇಸ್ ಇದೆ. ನೆಕ್ಸ್ಟ್ ಮಂತ್ 17 ಕೇಸ್ ಇದೆ, ಆಲ್ರೆಡಿ ಕೇಸ್ ಇದೆ. ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಬಂದರು. ಪೊಲೀಸ್ನವರಿಂದ ನಮಗೇನು ತೊಂದರೆ ಇಲ್ಲ, ಕರ್ಕೊಂಡೋದ್ರು ಕಳಿಸ್ಬಿಟ್ರು. ಪೊಲೀಸ್ನವರಿಂದ ನಮ್ಗೆ, ಪೊಲೀಸ್ನವ್ರು ಇರೋತ್ತಿಗೆ ನಮಗೇನು ತೊಂದರೆ ಆಗಲಿಲ್ಲ.
ಎಷ್ಟು ವರ್ಷದಿಂದ ವಾಸವಾಗಿದ್ರಿ ಸರ್? ಎಷ್ಟು ಜನ ವಾಸವಾಗಿದ್ರಿ ಈ ಒಂದು ಜಾಗದಲ್ಲಿ?
ಇಲ್ಲಿ 50 ವರ್ಷದಿಂದ ವಾಸ ಇದ್ದೀವಿ. 91ರಲ್ಲಿ ನೋಟಿಸ್ ಜಾರಿ ಆಯಿತು. 91ಕ್ಕೆ ಶುರು ಆಯಿತು. ಅದೇ ನೀವು ಈಗ ಹಿಂಗೆ ನಮ್ಮ ಮೂಡಾಕೆ ಅಕ್ವೈರ್ ಮಾಡ್ತೀವಿ ಅಂತ ಪ್ರಿಲಿಮಿನರಿ ನೋಟಿಸ್ ಕೊಟ್ಟರು. ಆಮೇಲೆ 94 ಸಿಕ್ಸ್ ರೂಮ್ಗಾದರು, 94ಕ್ಕೆ ಅವಾರ್ಡ್ ಮಾಡಿದ್ರು. 94ಕ್ಕೆ ಅವಾರ್ಡ್ ಮಾಡಿದ್ಮೇಲೆ 2002ಕ್ಕೆ ಅಮೌಂಟನ್ನು ಕೋರ್ಟ್ಗೆ ಹಾಕಿದ್ರು. 4 ಲಕ್ಷ ಚಿಲ್ಲರೆ ಕೋರ್ಟ್ಗೆ ಹಾಕ್ಬಿಟ್ಟು ನಾನು ನೀವು ಅಮೌಂಟ್ ತಗೊಳ್ಳಿ ಅಂದರು. ನಾವು ದುಡ್ಡು ತಗೊಂಡಿಲ್ಲ, ನಾವು ಸೈಟು ಕೊಟ್ಟಿಲ್ಲ, ಏನಂದ್ರೆ ಏನೂ ಕೊಟ್ಟಿಲ್ಲ. ನಮಗೆ ಹೀನವಾಗಿ ಹಿಂಸೆ ಕೊಟ್ಟು, ಚಿತ್ರ ಹಿಂಸೆ ಕೊಟ್ಬಿಟ್ರು.
ಎಷ್ಟು ಜನ ಇದ್ರ ಸರ್ ಕುಟುಂಬಸ್ಥರು ಓವರ್?
ಕುಟುಂಬಸ್ಥರಲ್ಲಿ ನಾವು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ನಾವು ಒಂದೇ ವಟಾರ, ಪುಟ್ಟಮಾದಪ್ಪನ ವಟಾರ ಅಂದರೆ ನಾವು 65 ಜನ ಬರ್ತೀವಿ ಸರ್. ಮಕ್ಕಳು ಮರಿ ಎಲ್ಲ ಸೇರಿ 65 ಜನ ಬರ್ತೀವಿ.
ಈಗ ಏಕಾಏಕಿ ನೀವು ಇದ್ದಂಥ ಜಾಗನ ಒಡೆದಾಕಿದ್ದಾರೆ, ಎಲ್ಲಿದ್ದೀರಾ ಈಗ? ಹೇಗೆ ನಿಮ್ಮ ಮುಂದಿನ ನಡೆ ಏನು?
ಎಲ್ಲೂ ಇಲ್ಲ, ಇಲ್ಲೇ ಇರೋದಲ್ವಾ, ಅದಕ್ಕೇನೆ ಬೆಳಿಗ್ಗೆನೆ ಬಂದರು. ಎಷ್ಟು ಕೇಳಿದ್ರು ಅವ್ರು ಬಿಟ್ಕೊಡ್ಲಿಲ್ಲ. ಹೊಡಿತೀನಿ ಅಂತ ಒಂದೇ ಹೆಸರು ಮಾಡಿ ಹೊಡೆದ್ರು. ಎಷ್ಟೇ ಬೇಡಿದ್ರು ಬಿಟ್ಕೊಡ್ಲಿಲ್ಲ.
ಅಲ್ಲ, ಇರೋದೊಂದು ಮನೆ ಈಗ ಒಡೆದಾಕ್ಬಿಟ್ಟಿದ್ದಾರೆ, ಏನೀಗ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ?
ಏನು ದಾರಿ ತೋರ್ಸೋದು, ಏನು ಏನು ಮಾಡೋದು? ಸಡ್ಡು ಹಾಕೊಂಡು ಟಾರ್ಪಲ್ ಹಾಕೊಂಡಿರೋದು. ದನ ಕರ ಎಲ್ಲ ಇಲ್ಲೇ ನಾವೇ ಇಟ್ಕೊಂಡಿದ್ದೀವಲ್ಲ. ಇನ್ನೆಲ್ಲಿ ಹೋಗೋದು ಹೇಳಿ?
ದನ ಕರಗಳೇನದು?
ಎಲ್ಲ ಅಲ್ಲೇ ಅವೆ ನಮ್ಮ ಜೊತೆನೆ.
ನಮ್ಗೆ ಇರೋಕ್ಕೂ ಜಾಗ ಇಲ್ಲ, ದನ ಕರುಗಳಿಗೆ ಜಾಗ ಇಲ್ಲ, ನೀರು ಇಲ್ಲ, ಕರೆಂಟು ಇಲ್ಲ. ನಾವು ಬೈಲಲ್ಲಿ ವಾಸ ಮಾಡ್ಬೇಕು ಇವಾಗ.
ಅಂದ್ರೆ ಇಡೀ ಕುಟುಂಬನೇ ಒಂಥರ ಬೀದಿಗೆ ಬಂದಂತ ಪರಿಸ್ಥಿತಿ ಇದು.
ಹೌದು, ಬೀದಿಗೆ ಬಂದ್ಬಿಟ್ಟಿದ್ದೀವಿ ಇವಾಗ. ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಯ್ತಲ್ಲ. ಆ ರಕ್ಷಣೆ ಕೇಳ್ದೆ, ಸೈಟ್ ಕೊಡಿ ನಮಗೆ, ಮನೆ ಬಿಟ್ಕೊಡಿ. ಸೈಟ್ ಕೊಟ್ಮೇಲೆ ನಾವು ಮನೆ ಬಿಟ್ಕೊಡ್ತೀವಿ, ನೀವು ಮಾಡ್ಕೊಳ್ಳಿ ಅಂತ ಕೇಳಿದ್ವಿ, ಕೊಡಲಿಲ್ಲ. ನಾವು ಏನು ಮಾಡೋದು? ಪೊಲೀಸ್ನವರೆಲ್ಲ ವ್ಯಾನ್ಗೆ ಕೂರಿಸಿದ್ರು. ಆಮೇಲೆ ಎಲ್ಲ ಹೊಡೆದಾದ್ಮೇಲೆ ಅವರೇ ಬಿಟ್ಟರು. ಇನ್ನೇನು ಮಾಡೋದು?
ಸರ್, ಎಲ್ಲೋ ಒಂದ್ ಕಡೆ ಆತಂಕ ಆಗೋದಿಲ್ವಾ ಸರ್? ಯಾಕಂತಾರೆ ಅಧಿಕಾರಿಗಳು ಬರ್ತಾರೆ, ಏಕಾಏಕಿ ನೀವು ಇದ್ದಂಥ ಜಾಗಕ್ಕೆ ಬರ್ತಾರೆ, ಹೊರಗೆ ಬನ್ನಿ ಅಂತಾರೆ, ಹೊರಗೆ ಬನ್ನಿ ಅಂದಷ್ಟೇ ಮನೆ ಹೊಡೆದ.
ಆದಷ್ಟು ಬೇಡ್ಕೊಂಡು ನಾವು ಕೈ ಮುಗ್ದೆಲ್ಲ ಕೇಳ್ಕೊಂಡು, ಆದರೂ ಅಧಿಕಾರಿಗಳು ಮನ್ಸ್ಕೊಳ್ಳಿಲ್ಲ. ಒಂದು 10 ನಿಮಿಷ ವೆಯ್ಟ್ ಮಾಡಿಬಿಟ್ಟು ಮಾಡ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದ್ಬಿಟ್ಟು ಒಂದು ವಾರ ಟೈಮ್ ಕೊಡ್ತೀವಿ ಅಂದ್ಬಿಟ್ಟು ಆಮೇಲೆ ತಿರ್ಗಾ ಪೊಲೀಸ್ ಜಾಸ್ತಿ ಪ್ರೊಟೆಕ್ಷನ್ ತಂದ್ಬಿಟ್ಟು ಮಾಡಿಬಿಟ್ಟು ಎಳ್ದಾಕ್ಬಿಟ್ಟು ನಮ್ಮನ್ನ ಎಳ್ಕೊಂಡು ಸ್ಟೇಷನ್ ಕರ್ಕೊಂಡು ಕುಣಿಸ್ಬಿಟ್ಟು ಇವ್ರು ಈ ಥರ ಮಾಡಿಬಿಟ್ರು ನಮಗೆ. ನಾವೇನು ಹೇಳೋ ಗೊತ್ತಾ, ಎಲ್ಲರೂ ಮಾಡ್ಕೊಳ್ಳಿ 9 ಎಕರೆ ನಮ್ಮ ಇರೋ ಜಾಗಗಳು ಬಿಟ್ಕೊಟ್ಬಿಡಿ ಅಂತ ಕೇಳೋ, ಅದನ್ನೂ ಸವರಿಸ್ತಿಲ್ಲ ಅವರು. ನಾವೇನು ಮಾಡೋದು ಈಗ? 9 ಎಕರೆ ಫ್ರೀ ಆಗಿಬಿಟ್ರು ನಮಗೆ 28 ಗುಂಟೆ ಬಿಟ್ಕೊಟ್ಬಿಡಿ ಲಾಸ್ಟ್ಗೆ ಒಂದು ಕಡೆ, ಅದಕ್ಕೂ ಒಪ್ಲಿವಲ್ಲ. ಇವ್ರು ಏನು ಮಾಡ್ತಾರೆ ನಮಗೆ? ಇವರು ನಮ್ಮ ಸೂಟ್ ಮಾಡಿ ಸಾಯಿಸೋದು ಒಂದೇ, ಈ ಥರ ನಮ್ಗೆ ನಲಿಸ್ನೆ ಕೊಟ್ಟಿರೋದು ಒಂದೇ. 13 ಹಸ್ಗಳಿದ್ದಾವೆ, ಒಂದೂ ಇಲ್ಲ. ಮೂಡೋದವ್ರು ಹಿಡಿದು ಹಿಡಿದು ಈಚೆಗೆ ಬಿಟ್ಟವ್ರೆ. ಅವು ಬರಲಿಲ್ಲ ಅಂದರೆ ನಾಳೆ ದಿನ ಏನು ಮಾಡ್ತೀವಿ ಅಂತ ಅವ್ರಿಗೆ ಅರಿವೇ ಆಯ್ತದೆ. ಆ 13 ಹಸ್ಗಳು ಒಂದು ಬಂದಿಲ್ಲ ಮನೆ ಹತ್ರ, ಎಲ್ಲ ಬಿಟ್ಬಿಟ್ಟವ್ರು, ಅವರೇ ಬಿಚ್ಚಿ ಬಿಚ್ಚಿ ಬಿಟ್ಟವ್ರೆ. ಎಲ್ಲಿಗೆ ಬಿಟ್ರು ಅವ್ರು ಹಸ್ಗಳನ್ನ? ನಮ್ಗೆ ಕೇಳ್ಬಿಟ್ರಾ? ಹಸ್ಗಳೆಲ್ಲ ಬಿಚ್ಚಿ ಬಿಚ್ಚಿ.
ಎಷ್ಟು ಗಂಟೆಲಿ ಬಂದ್ರು? ಯಾವ
5 ಗಂಟೆಗೆ ರೆಡಿ ಇದ್ದವರು, 5, 5:30ಗೆ ರೆಡಿ ಇದ್ರು ಅವರು. ನಾವು ಅಷ್ಟೊತ್ತಿಗೆ ನಾವು ನಾವು 6 ಗಂಟೆಗೆಲ್ಲ ನಾವು ಇಲ್ಲೇ ಟೀ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಟೀ ಕುಡಿಯೋ ಅಂತ ಮಾಡ್ದೆ ಅಷ್ಟೊತ್ತು ಬಂದ್ಬಿಟ್ರು. ಟೀನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಅಷ್ಟೊತ್ತಿಗೆ ಹಾಲು ಕರೆಯೋಕೆ ಶುರು ಮಾಡ್ದು. ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ಬರೋ ಅಷ್ಟರಲ್ಲಿ ಇವ್ರು ಈ ಥರ ಎಲ್ಲ ಕೆಲಸ ಎಲ್ಲ ಮಾಡಿಬಿಟ್ರು. ಡೈರಿಗೆ ಹಾಕ್ತೇವೆ, 40 ಲೀಟ್ರ್ ಹಾಲು ಆಗ್ತದೆ, 13 ಹಸ್ಗಳಿದೆ, ಒಂದು ಹಸ್ಗಳು ಬಂದಿಲ್ಲ. ಈಗ ಸಾಯಂಕಾಲ ಕಂಡು ನೋಡ್ತೀವಿ, ಆಮೇಲೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀವಿ. ನಾವೇನು ಮಾಡೋಕ್ಕಾಗ್ತೀವಿ? ಹಸ್ಗಳು ಒಂದು ಬಂದರೆ ಯಾರು ಬಿಚ್ಚಿ ಬಿಡೋಕೆ ಇವ್ರು ಯಾರು?
ಅಲ್ಲ, ಬೆಳಗಿನ ಜಾವ ಎಲ್ಲ ಒಂಥರ ನೆಮ್ಮದಿಯಾಗಿ ಮಲಗಿರ್ತಾರೆ. ನೆಮ್ಮದಿಯಾಗಿ ಮಲಗಿದ್ದಂಥ ಸಂದರ್ಭದಲ್ಲಿ ಈ ತರ ಏಕಾಏಕಿ ಬಂದು ಈ ತರ ಮಾಡ್ತಾರೆ ಅಧಿಕಾರಿಗಳು.
ಸರ್, ವಿಷ ಕುಡಿಯೋಕ್ಕೆ ತಗೊಂಡಿದ್ದೆ ಸರ್, 2 ಬಾಟ್ಲು ವಿಷ ಕುಡಿಯೋಕ್ಕೆ ಕಿತ್ಕೊಂಡ್ಬಿಟ್ರು. 2 ಬಾಟ್ಲು ತಗೊಂಡಿದ್ದೆ ನಾನು, ವಿಷ ಕುಡಿಯೋಕ್ಕೆ ತಗೊಂಡಿದ್ದೆ, ಕಿತ್ಕೊಂಡ್ಬಿಟ್ರು ಪೊಲೀಸ್ನವರು. ನಾನು ಹಾಲು ಎತ್ತಿದ್ದೆ, ಅಷ್ಟೊತ್ತಿಗೆ ಯಾರು ಬಂದು ನನಗೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ನನಗೆ ನೀರು ಕುಡಿಯೋಂಗಾಯ್ತು, ಬಾಯೆಲ್ಲ ಒಣಗೋಯ್ತು. ಆಮೇಲೆ ಏನೋ ಮಾಡಿ ಕರ್ಕೊಂಡು ಹೋದ್ರು. ಆಮೇಲೆ ಸ್ಟೇಷನ್ಗೆ ಕರ್ಕೊಂಡೋಗಿ ತಗೊಂಡೋದ್ರು.
ಹೇಗೆ?
ಎಲ್ಲ ಮಾಡ್ಕೊಂಡವ್ರು, ಎಲ್ಲ ಬರೀ ಗೋಲ್ಮಾಲ್. ನಮ್ಮ ಜಾಗ ಕಣ್ಣಾದ ಜಾಗ ಗೋಲ್ಮಾಲ್ ಮಾಡಿ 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 ದುಡ್ಡ ತಿಂದು ಕೇಳ್ಬಿಟ್ಟವ್ರೆ.
ಅಲ್ಲ,
ಎಲ್ಲ ಮೂಡೋದವ್ರು ಇಷ್ಟೇ. 50-50 ಎಲ್ಲರಿಗೂ ಸೈಟ್ ಕೊಟ್ಬಿಟ್ಟವ್ರೆ. ಶಿಫ್ಟಿಂಗ್ ಎಲ್ಲ ಶಿಫ್ಟಿಂಗು, ಅಲರ್ಟ್ ಯಾರೂ ಮಾಡಿಲ್ಲ, ಒಬ್ರಿಗೂ ಅಲರ್ಟ್ ಕೊಟ್ಟಿಲ್ಲ.
ಅವ್ರಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ.
ಎಲ್ಲ ಶಿಫ್ಟಿಂಗ್ ದುಡ್ಡು ಕೊಟ್ಟು ಕೊಟ್ಟು ಲಂಚ ಕೊಟ್ಟು ಕೊಟ್ಟು ಹಾಕ್ಸ್ಕೊಬಿಟ್ಟವ್ರೆ. ಆ ಕಮಿಷನರ್ ಬಂದಾಗ ಒಂದು 5 ಹಾಕೋದು, ಈ ಕಮಿಷನರ್ ಬಂದಾಗ ಒಂದು 5 ಹಾಕೋದು, ಇನ್ನೊಬ್ರು ಬಂದಾಗ ಒಂದು 5 ಹಾಕೋದು, ಎಲ್ಲ ಮಾಡಿ ಮಾಡಿ ದುಡ್ಡು ತಿಂದ್ಬಿಡಲ್ಲ. ಅವ್ರಿಗೆ ಉತ್ತರ ಕೊಡೋಕ್ಕಾಗಲ್ಲ ಜನಗಳಿಗೆ. ನಮ್ಮನ್ನು ಸಾಯಿಸ್ಬಿಟ್ರು, ಅವ್ರನ್ನೇ ಜೀವ ಬದುಕಿಸ್ರು. ಇಷ್ಟೇ. ಮೂಲದವ್ರು ಸಾಯಿಸ್ಬಿಟ್ರು, ಈಗ ಅಂತರದಲ್ಲಿ ದುಡ್ಡು ಕೊಟ್ಟವ್ರಿಗೆ ಬದುಕಿಸ್ಕೊಟ್ಟವ್ರೆ. ಇಷ್ಟೇ ಈ ಮೂಲದವ್ರು ಮಾಡಿರೋದು. ಅವರು ಒಳ್ಳೇದಾಗಲಿ, ಅವ್ರ ಮಕ್ಕಳು ಮರಿ ಒಳ್ಳೇದಾಗಿರಲಿ. ನಾವು ಅರಸ್ತೀವಿ, ನಮ್ಗೆ ಅಯ್ಯೋ ಅಂತೀವಲ್ಲ, ಬೆಳಗ್ಗೆ ನಾವು ಅಯ್ಯೋ ಅಂತೀವಲ್ಲ, ಅದು ಅವ್ರಿಗೆ ತಟ್ಟೆ ತಟ್ಟುತ್ತೆ ಈ ಶಾಪ. ಇಡೀ ಶಾಪ ನೋಡಿ ನಾವು ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದೀವಿ. ನಮ್ಮ ಹೆಂಡತಿ ಮಕ್ಕಳು ಎಷ್ಟು ಗೋಳೋದಿರ್ಬೇಕು ನಮಗೆ ಗೊತ್ತು. ಬೆಳಗ್ಗೆ ಆಗಿರೋ ನಾಟಕ ಎಲ್ಲ ಗೊತ್ತು. ಸಾಕು.
ಎಲ್ಲಿ ಮಲ್ಕೋತೀರಾ ಸರ್ ನೈಟ್ ಎಲ್ಲ ಹಿಂಗೆಲ್ಲ ಹೊಡೆದಾಕಿದ್ರೆ?
ಈಗ ಇಲ್ಲೇ ಮನಿಕತ್ತೀವಿ, ಅಲ್ಲೇ ಆಚೆ ಮಂಚ ಹಾಕತ್ತೀವಿ, ತಾರ್ಪಲ್ ಕಟ್ಕತ್ತೀವಿ, ಮನಿಕತ್ತೀವಿ. ಅವ್ರ ಕಣ್ಣಲ್ಲಿ ಬಂದು ನೋಡಿ ನೈಟು ಫೋಟೋ ಕಳಿಸ್ತೀವಿ ಅವ್ರಿಗೂ. ಅವರು ನೋಡಲಿ, ಅವ್ರು ಅಚ್ಚುಕಟ್ಟಾಗಿ ಮನಿಕಳಿ, ಏಸು ರೂಮಲ್ಲಿ ಮಡಿಕಳಿ, ನಾವು ಇಲ್ಲೇ ಮನಿಕತ್ತೀವಿ. ನಮ್ಮ ಕಷ್ಟ ಅವ್ರಿಗೆ ಅರಿವಾಲಿ, ಅವ್ರವ್ರ ಆಗಂಟು ಅವ್ರು ಉದ್ಧಾರ ಆಗಲ್ಲ. ನಮ್ಮ ಕಷ್ಟ ಅರಿವಾಗಂಟು ಅವ್ರು ಉದ್ಧಾರ ಆಗಲ್ಲ. ನಾವು ಶಾಪ ಹಾಕ್ಬಿಟ್ಟಿದ್ವಿ ಬೆಳಿಗ್ಗೆ, ನಮ್ಮ ಕಷ್ಟ ನಮ್ಗೆ ಗೊತ್ತು. ಇದು ಏನೋ ಕಳ್ತನ ಜಮೀನಾ ನಮ್ಮ ತಾತ ತಗೊಂಡಿದ್ದು, ಮಕ್ಕಳು ಉಪಯೋಗಿಸ್ಕೊಬೋದು. ಇವ್ರೇನು ಕರೆದ್ಬಿಟ್ಟು, ಏಯ್ ಮನೆಗಳೆಲ್ಲ ಬಿಟ್ಕೊಟ್ಬಿಡ್ತೀವಿ ಕಣ್ರ, ನೀವು ಬಾಕಿದೆಲ್ಲ ನೀವು ಮಾಡ್ಕೊಳ್ಳಿ, ಎಲ್ಲ ನೀವು ವ್ಯವಹಾರ ಮಾಡ್ಕೊಳ್ಳಿ ಅಂತ ಕರೆದು ಒಳ್ಳೆ ಮಾತಲ್ಲಿ ಹೇಳೋರು. ಜ್ಞಾನ ಇರಲ್ಲ ಮನ್ಸಲ್ಲ ಅವ್ರು ನಮ್ಮಂಗೆ.
ಅಲ್ಲ ಸರ್, ಈಗ ನಿಮ್ ತಾತ ಕೊಟ್ಟಿರುವಂತ ಜಮೀನ್ನ ಅಧಿಕಾರಿಗಳಿಗೆ ನಮ್ದು ಅಂತ ಕ್ಲೇಮ್ ಅಂದ್ರೆ ಮೂಡಾದು ಅಂತ
ನಮ್ದು ಒಂದು ನೋಟಿಸ್ ಕೊಟ್ಟಿದ್ವಿ, ಮೂಡಾದು ನಮ್ಮ ಮೂಡಾದ ನೋಟಿಸ್ ಕೊಟ್ಟಿದ್ವಿ. ಮೂಡಾದ ಜಾಗ ಇದು, ನಿಮ್ಮದು ಅಲ್ಲ ನಮ್ಮದು ಅಲ್ಲ, ಗೌರ್ಮೆಂಟ್ ಜಾಗ. ಹಂಗಂದ್ರೆ ಅರ್ಥ ಏನು ಸರ್? ಗೌರ್ಮೆಂಟು ನಮಗೇನು ಇಲ್ವೇ ಇಲ್ವಾ? ಓಟಿಗೆ ಮಾತ್ರ ಗೌರ್ಮೆಂಟು, ಬಾಕಿದ ಗೌರ್ಮೆಂಟ್ ಇಲ್ವಾ? ಕೈ ಮುಗಿದು ಕೇಳ್ಕೊಂಡಿದ್ರಿ ಕಮಿಷನರ್ ಆಫೀಸ್ಗೆ ಹೋಗಿ, ಸರ್ ಒಂದು 25 ದಿನ ಟೈಮ್ ಕೊಡಿ, ನಾವೇನೋ ಮಾಡ್ಕೊತೀವಿ, ಅಷ್ಟು ಇಷ್ಟು ಎಕ್ಸ್ಚೇಂಜ್ ಮಾಡ್ಕೊತೀವಿ, ನಮ್ಮ ತಂದೆ ಇದ್ದಾರೆ ಅಂತ ಆಫೀಸ್ಗೆ ಹೋಗಿ ಕೈ ಮುಗಿದು ಕೇಳ್ಕೊಂಡಿದ್ದೀರಿ. ಒಂದು ನೋಟಿಸ್ ಕೊಡೋಕೆ ಹೋದೆ, 18ನೇ ತಾರೀಕು ಕೇಸ್ ಇದೆ ಅಂತ ತೂದು ಎಸ್ಬಿಟ್ರು, ನೋಟಿಸ್ ತಗೊಳ್ಳಿಲ್ಲ. ಆಚೆ ಹೋಗ್ರಿ ಅಂದರು. ಆ ಚೇಂಬರ್ ಇದೆ, ಆಚೆಗೆ ಬಂದಿದ್ದೀನಿ ನಾನು. ಅವಾಗ ಎಷ್ಟು ಅಯ್ಯೋ ಅಂದಿರ್ಬೇಕು ನಮ್ಮ ಮನಸ್ಸು. ಏನಂತ ಕೇಳಿದೆ ನಾನು, ಹೋಗಿ ಕುಂತ್ಕೊಂಡು ಅವ್ರ ಎದುರಿಗೆ ಕೈ ಮುಗಿದು ಕೇಳಿದೆ. ನಾನು ಕುತ್ಕೊಳ್ಳಿಲ್ಲ, ನನಗಿಂತ ಅವ್ರು ಚಿಕ್ಕವರು, ಅಧಿಕಾರಿ ದೊಡ್ಡವರು, ಆದರೆ ವಯಸ್ಸಲ್ಲಿ ನನಗಿಂತ ಚಿಕ್ಕವರು. ಆದರೆ ನಾನು ಯಾಕೆ ರೆಸ್ಪೆಕ್ಟ್ ಕೊಟ್ಟೆ ಅವ್ರಿಗೆ? ಒಂದು ಪಾಪ ಅವ್ರ ಉದ್ಯೋಗಂತಕ್ಕೆ ನಾನು ಬೆಲೆ ಕೊಟ್ಟೆ. ಅದನ್ನು ಉಳಿಸ್ಕೊಂಡ್ರೆ ಅವರು, ಇವ್ರಿಗೆ ಈ ಕಷ್ಟ ಬಂದರೆ ಇವ್ರು ಏನು ಮಾಡ್ತಾರೆ? ಇವ್ರ ತಂದೆ ತಾಯಿ, ಇವ್ರ ತಾತ, ಇವ್ರು ಏನು ಮಾಡ್ತಾರೆ? ನಮ್ಮ ಪರಿಸ್ಥಿತಿ ಬಂದರೆ ಏನು ಮಾಡ್ತಾರೆ ಹೇಳಿ, ನೀವೇ ಹೇಳಿ. ಇದನ್ನು ನೋಡಿ ನಮಗೆ ಈ ಕಷ್ಟ ಯಾರಿಗೂ ಕೊಡಬೇಡಿ ಅಂತೇಳಿ ಅಷ್ಟೇ, ಇನ್ನೊಬ್ರು ಕೊಡಬೇಡಿ, ನಮ್ಗೆ ಕೊಟ್ಬಿಟ್ರು ನಾವು ಅನುಭವಿಸ್ತೀವಿ, ಅವರು ಸುಖವಾಗಿರಲಿ ಅಷ್ಟೇ ನಮ್ಮ ಇದು.
ಸೊ ಇವಿಷ್ಟು ಇಲ್ಲಿನ ಮನೆ ಕುಟುಂಬಸ್ಥರ ಮಾತಾಗಿರೋದು. ಒಂದ್ ಕಡೆ ಬೆಳಗ್ಗೆ ಮಲಗಿದಂಥ ಸಂದರ್ಭದಲ್ಲಿ ಏಕಾಏಕಿ ಅಧಿಕಾರಿಗಳು ಬರ್ತಾರೆ, ಮನೆಯಿರೋಂಥ ಕುಟುಂಬಸ್ಥರನ್ನ ಹೊರಗಾಕ್ತಾರೆ, ಯಾವುದೇ ನೋಟಿಸ್ ಕೊಡದಂತಹ ಬಂದು ಇಲ್ಲಿನ ಒಂದು ಸ್ಥಳದಲ್ಲಿ ಡೆಮಾಲಿಷ್ ಮಾಡಿರುವಂಥದ್ದು. ಸೊ ಹೀಗಾಗಿ ಡೆಮಾಲಿಷ್ ಮಾಡಿದ್ದಾರೆ ಅಂತೇಳಿ ಕುಟುಂಬಸ್ಥರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಒಟ್ಟಾರೆ ಒಂದು ಕಡೆ ಕುಟುಂಬಸ್ಥರಿಗೆ ಇದೊಂದು ಮರೆಯಲಾಗದ ಸಂಕಟ ಆದರೆ ಮಕ್ಕಳು ಕೂಡ ಈ ಒಂದು ಏನು ಅಧಿಕಾರಿಗಳು ಏನು ಮಾಡೋಗಿದ್ದಾರೆ, ಈ ಒಂದು ಕೃತ್ಯಕ್ಕೆ ಮಕ್ಕಳು ಕೂಡ ಇಲ್ಲಿ ಸಫರ್ ಆಗ್ತಿರೋದನ್ನ ನಾವು ನೋಡ್ತಾ ಇದೀವಿ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.